ನಿಮ್ಗೆ ಅವತ್ತಿಗೂ ಇವತ್ತಿಗೂ ಎಷ್ಟು ಡಿಫ್ರೆನ್ಸ್ ಇದೆ? ಆ ಸುನಿಲ್ಗೂ ಈ ಸುನಿಲ್ಗೂ ಎಷ್ಟು ಕಾನ್ಫಿಡೆನ್ಸ್ ಇದೆ? ಯಾವ ರೀತಿ ಚೇಂಜ್ ಆಗಿದೆ ಲೈಫ್ ಅಂತ?
ತುಂಬ ಮ್ಯಾಮ್. <clears throat> ಅಂದರೆ ಲೈಫ್ನೇ ಒಂದು, ಆ ಲೈಫೇ ಬೇರೆ, ಈ ಲೈಫೇ ಬೇರೆ, ಆ ಸುನಿಲೇ ಬೇರೆ, ಇವಾಗಿರೋ ಸುನಿಲೇ ಬೇರೆ. ಆವಾಗ ಬಂದಾಗ ನನಗೆ ಏನೂ ಇರಲಿಲ್ಲ. ಇದೇ ಅಬ್ಬಾನಹಳ್ಳಿ ಸ್ಟುಡಿಯೋದಲ್ಲಿ ಇವತ್ತು ಇಂಟರ್ವ್ಯೂ ಮಾಡ್ತಿದ್ವಿ ಅಲ್ವಾ, ನಾನು 600 ರೂಪಾಯಿ ಇಟ್ಕೊಂಡು ಈ ಸ್ಟುಡಿಯೋಗೆ ಬಂದಿದ್ದೆ, ಮುಂಚೆನೂ ಹೇಳಿದ್ದೀನಿ. ಬಟ್ ಇವಾಗ ದೇವರು ಎಲ್ಲ ಕೊಟ್ಟಿದ್ದಾರೆ. ಸುತ್ತಮುತ್ತ ಜನ ಇದ್ದಾರೆ, ಫ್ಯಾಮಿಲಿ ಚೆನ್ನಾಗಿದೆ, ಊರಲ್ಲಿ ಅಮ್ಮ ಅಣ್ಣ ಆರಾಮಿದ್ದಾರೆ, ಅಕ್ಕ ಆರಾಮಿದ್ದಾಳೆ. ನಾನಿಲ್ಲಿ ಬೆಂಗಳೂರಲ್ಲಿ ಮನೆ ಮಾಡಿಕೊಂಡು, ಬೆಂಗಳೂರಲ್ಲಿ ಇರೋದಂದರೆ ಸುಮ್ಮನೆ ಎಲ್ಲ ಒಂದು ಮಿಡಿಲ್ ಕ್ಲಾಸಿಂದ ಬಂದುಬಿಟ್ಟು 9 ವರ್ಷದಿಂದ ಇಲ್ಲೇ ಬೆಂಗಳೂರಲ್ಲೇ ಇದ್ದೀನಿ.
ಹ್ಮ್
ಮತ್ತು ಇನ್ನೊಂದು ಕಾರಣ ನನಗೆ ಈ ಧೈರ್ಯ, ಈ ಇದೊಂದು ಬರೋಕ್ಕೆ ನನಗೆ ಮೇನ್ ಅರ್ಜುನ್ ಜನ್ಯ ಸರ್ ಕಾರಣ. ಯಾಕಂದರೆ ಅವರು ಗಾಡ್ ಫಾದರಾಗಿ ಯಾವತ್ತು ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋದ್ರು ಅವ್ರ ಸ್ಟುಡಿಯೋಗೆ. ಸೊ ಅವತ್ತಿಂದ ಅವ್ರ ಹತ್ರನೇ ಇದ್ದೀನಿ, ಅವರೇ ಸಾಕ್ತಿದ್ದಾರೆ.
ಹ್ಮ್
ಲೈಕ್ ಏನೇ ಆಗು ಹೋಗುಗಳಿದ್ರು ಅವ್ರ ಹತ್ರನೇ ಹೇಳ್ಕೊತೀನಿ. ನನಗೆಲ್ಲ ಅವಕಾಶ ಕೊಟ್ಟಿದ್ದಾಗಲಿ ಫಸ್ಟು ಅವರೇ. ಅದಾದಮೇಲೆ ಎಷ್ಟೋ ಸಿನಿಮಾಗಳಿಗೆ ಹಾಡಿದೆ. ಇವಾಗ ನಾನೇ ಕಂಪೋಸ್ ಮಾಡ್ತೀನಿ, ಈಗ ನಾನೇ ಬರಿತೀನಿ.
ಹ್ಮ್
ಲೈಕ್ ನನಗೆ ಯಾವ ಥರ ಧೈರ್ಯ ಬಂದುಬಿಟ್ಟಿದೆ ಅಂದರೆ, ಇವಾಗ ನನಗೆಲ್ಲೂ ಹಾಡಿಲ್ಲ ಅಂದರೂ ನನ್ನ ನಾನೇ ಕ್ರಿಯೇಟ್ ಮಾಡ್ಕೊಂಡು ನನಗೆ ಇಂಡಿಪೆಂಡೆಂಟಾಗಿ ಬೆಳಿಬೇಕು, ಬೆಳಿತೀನಿ ಅನ್ನೋ ಕಾನ್ಫಿಡೆಂಟು ಇವಾಗ ಇದೆ ಸದ್ಯಕ್ಕೆ.
ಓಕೆ, ಪೇಮೆಂಟ್.